ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ KD boy. Guys, ಇವತ್ತೇನಿಲ್ಲ, ಒಂದು ಹೊಸದಾಗಿ ಹಾಗೆ ಮಾಡೋಣ ಅನ್ಸಿತ್ತು ವಿಡಿಯೋ. ಏನಿಲ್ಲ, ಪಲಾವ್ ಮಾಡ್ತಿದ್ದೆ ಸಿಂಪಲ್ ಆಗಿ. ನನಗೆ ಗೊತ್ತಿರೋದು ಹೇಳ್ತೀನಿ, how to make pulao. Guys, simple pulao ಇದು. ಏನಂದರೆ ನಾನು ಪಲಾವ್ಗೆ ಇಷ್ಟೆಲ್ಲ ಹೆಚ್ಕೊಂಡಿನಿ, ನೋಡಿದ್ರೆ ಗೊತ್ತಾಗುತ್ತೆ, ಹೇಳೋ ಅವಶ್ಯಕತೆ ಏನಿಲ್ಲ. ಆಮೇಲೆ ಇನ್ನೇನು ಆ್ಯಡ್ ಮಾಡ್ಬೇಕಂತ ಹೇಳ್ತೀನಿ. ಹಂಗೆ ಸ್ವಲ್ಪ ಕೊತ್ತಂಬರಿ ಆ್ಯಡ್ ಮಾಡ್ಕೊಂಡಿನಿ. ಓಕೆ, ಎಲ್ಲ ಆಯಿತು. ಆಮೇಲೆ ನೆಕ್ಸ್ಟ್ ಏನು, ಅರಿಶಿನ ಪುಡಿ ಎಷ್ಟು ಬೇಕೋ ಅಷ್ಟು ಹಾಕೊಳ್ಳೋಣ. ಆಮೇಲೆ ಸಾಸಿವೆ, ಜೀರಿಗೆ, ಶೇಂಗಾ, ಆಮೇಲೆ ಕಡಲೆಬೇಳೆ, ರುಚಿಗೆ ತಕ್ಕಷ್ಟು ಉಪ್ಪು, ಇಷ್ಟೆಲ್ಲ ತೊಗೊಂಡಿವಿ. ಈಗ let start simple pulao. Okay, gas on ಆಯಿತು. ನಾವು ಆ್ಯಡ್ ಮಾಡ್ಕೊತಿದ್ವಿ ಆಯಿಲ್. ಇದು ನಾವು ಮಾಡ್ತಿರೋದು 2 ಮೆಂಬರ್ಸ್ಗಷ್ಟೇ. ಈಗ ಶೇಂಗಾ ಆ್ಯಡ್ ಮಾಡ್ಕೊತಿದ್ವಿ, ಎಣ್ಣೆ ಫುಲ್ ಕಾದಿದೆ. ಆಮೇಲೆ ಕಡಲೆಬೇಳೆ. ಕಡಲೆಬೇಳೆ ಅಂತಂದರೆ ಪಲಾವ್ಗೆ ಟೇಸ್ಟ್ ಚೆನ್ನಾಗಿರುತ್ತೆ. ನಮ್ಮ ಕಡೆ ಹಾಕ್ತೀವಿ ನಾವು ಆಲ್ಮೋಸ್ಟ್. ವಿಡಿಯೋ ನೋಡೋರು ನೀವು ಹೆಂಗೆ ಮಾಡ್ತೀರ ಗೊತ್ತಿಲ್ಲ, ನೀವು ನೋಡಿರ್ತೀರ ಅಂದ್ಕೊಂಡೀನಿ. ಕಾಯ್ತಿದೆ ಚೆನ್ನಾಗಿ, ಕಾಯಲಿ ಅದು. ಜೀರಿಗೆ, ಸಾಸಿವೆ ಆ್ಯಡ್ ಮಾಡ್ಕೊಂಡು ಶೇಂಗಾ ಮತ್ತು ಕಡಲೆಬೇಳೆ ಅದೆಲ್ಲ ನೀಟಾಗಿ ಫ್ರೈ ಆಯಿತು. ಈಗ ನೋಡಿರಿ, ಆ ಕಲರ್ ಬರ್ಬೇಕು ನೋಡಿರಿ, ಬ್ರೌನ್ ಕಲರ್, ಆ ಥರ ಕಲರ್ ಬರೋವರೆಗೂ ಚೆನ್ನಾಗಿ ಹುರ್ಕೊಳ್ಳಿ. ಆಯ್ತು, ಈಗ ಫಸ್ಟ್ ಮೆಣಸಿನ್ಕಾಯಿ, ಟೊಮೊಟೊ ಆ್ಯಡ್ ಮಾಡ್ಕೊತೀವಿ. ಗಾಯ್ಸ್, ನಾವು ಇರೋದ್ರಲ್ಲೇ ಮಾಡ್ತಿದ್ದೀವಿ. ಅಂದರೆ ಪಾತ್ರೆ ಗೀತ್ರೆ ಎಲ್ಲ ನೋಡಿ ಫುಲ್ ಲೋ ಬಜೆಟ್ ಅನ್ಕೋಬೇಡ್ರಿ, ನಮ್ಮ ಹತ್ರ ಇರೋದೇ ಇದು. ನೆಕ್ಸ್ಟ್ ಈರುಳ್ಳಿ ಆ್ಯಡ್ ಮಾಡ್ಕೊತಿದ್ದೀವಿ. ಈರುಳ್ಳಿ ನಾವು ಲಾಸ್ಟಿಗೆ ಆ್ಯಡ್ ಮಾಡ್ಕೊತೀವಿ. ಸ್ವಲ್ಪ ಇವಾಗಲೇ ಸ್ವಲ್ಪ ಕೊತ್ತಂಬರಿ ಆ್ಯಡ್ ಮಾಡ್ಕೊಳ್ಳೋಣ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು. ಉಪ್ಪು ಇವಾಗ ಸ್ವಲ್ಪ ಯಾಕೆ ಹಾಕೋಣದಂದರೆ ಅದೆಲ್ಲ ನೀಟಾಗಿ ಬೇಯಬೇಕಂದ್ರೆ ಉಪ್ಪು ಹಾಕ್ಬೇಕು ಸ್ವಲ್ಪ, ಅಂದರೆ ಬೇಗ ಬೇಯುತ್ತೆ, ಟೇಸ್ಟ್ ಚೆನ್ನಾಗಿರುತ್ತೆ ಅದು ಜೊತೆ ಬೆಂದರೆ ಅದು. ಆಮೇಲೆ ಸ್ವಲ್ಪ ಜಾಸ್ತಿ ಮಾಡ್ಕೊಳ್ಳೋಣ. ಕ್ಲೋಸ್ ಮಾಡಿದ್ವಿ. ಓಕೆ ಗಾಯ್ಸ್, ಆಮೇಲೆ ನಾವು ಇನ್ನೊಂದು ಏನಂದರೆ, ಇದು ಮನೇಲಿ ಮಾಡಿರೋ ಮಸಾಲೆ, ಇದು ಮನೆಯಲ್ಲೇ ರೆಡಿ ಮಾಡಿ ಕಳಿಸಿರೋದು. ಸಖತ್ತಾಗಿರ್ತೈತಿ ಎಲ್ಲದಕ್ಕೂ. ಆಮೇಲೆ ಸಾಂಬಾರ್ಗಂತೂ ನೆಕ್ಸ್ಟ್ ಲೆವೆಲ್ ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ. ಆಮೇಲೆ ನಿಮ್ಗೆ ಇದು ಹೆಂಗೆ ಮಾಡೋದಂತ ಬೇಕಂದರೆ ಕಮೆಂಟ್ ಮಾಡಿರಿ, ಅದ್ರದ್ದು ಇಂಗ್ರೀಡಿಯೆಂಟ್ಸ್ ಏನೇನಂತ ಹೇಳ್ತೀವಿ. ಓಕೆ, ಆಮೇಲೆ ಸ್ವಲ್ಪ ಲೈಟಾಗಿ ಖಾರದ ಪುಡಿ, ಆಮೇಲೆ ಅರಿಶಿನ ಪುಡಿ ಇಷ್ಟು ತೊಗೊಂಡೀವಿ. ಓಕೆ, ನಾವೇನು ಹೈ ಬಜೆಟ್ ಅಲ್ಲ, ಎಲ್ಲ ಯಾವುದಾದ್ರು ಡಬ್ಬ ಅವು ಕವರೆಲ್ಲ ಹಾಕಿದ್ದೀವಿ. ನೆಕ್ಸ್ಟ್ ಏನು ಹಾಕೋಣ, ಓಕೆ, ಮಸಾಲ ಎಲ್ಲ ಆ್ಯಡ್ ಮಾಡ್ಕೊಂಡಾಯಿತು. ಈಗ ತೋರಿಸಿದ್ನಲ್ಲ ಅದೆಲ್ಲ ಆ್ಯಡ್ ಮಾಡ್ಕೊಂಡಿವಿ. ಈಗ ನಾವು 1 ಕಪ್ ಅನ್ನ ಮಾಡ್ತಿದ್ವಿ, ಅಂದರೆ 1 ಲೋಟ. ಅದಕ್ಕೆ ನಾವು ನೀರು 2 ಲೋಟ ಆ್ಯಡ್ ಮಾಡ್ಕೊಂಡಿವಿ. 1 ಕಪ್ಪಿಗೆ 2 ಲೋಟ ನೀರು. 1 ಲೋಟ ಅಕ್ಕಿ ಆ್ಯಡ್ ಮಾಡ್ಕೊಂಡಾಯ್ತು. ಲೋಟ ಅಕ್ಕಿ ಆ್ಯಡ್ ಮಾಡ್ಕೊಂಡಿವಿ. ಓಕೆ, ಇದು ನೀಟಾಗಿ ತೊಳ್ಕೊಂಬರೋಣ. ಇದು ನಾವು ಯೂಸ್ ಮಾಡ್ತಿರೋದು ರೇಷನ್ ಅಕ್ಕಿ. ಊರಲ್ಲಿ ಇಲ್ಲಿ ರೇಷನ್ ಬರುತ್ತಲ್ಲ ಆ ಅಕ್ಕಿ, ನಾವು ಯಾವುದೇ ಅಕ್ಕಿ ಇಲ್ಲಿ ಹೊರಗಡೆ ತೊಗೊಳಲ್ಲ. ಓಕೆ, 2 ಟೈಮ್ ಅಕ್ಕಿ ತೊಳ್ಕೊಂಡಿವಿ ನಾವು. 2-3 ಟೈಮ್ ಡಿಪೆಂಡ್ ಆನ್ ನಿಮ್ಮ ಅಕ್ಕಿ ಮೇಲೆ ಹೆಂಗಿರುತ್ತೆ. ನಮ್ಮದು ರೇಷನ್ ಅಕ್ಕಿ ಎಲ್ಲ, ಅದಕ್ಕೆ ಒಂದು 3 ಟೈಮ್ ತೊಳ್ಕೊಂತೀವಿ ನಾವು. ಅಕ್ಕಿನ ನೀಟಾಗಿ ಒಂದು 2-3 ಸತಿ ತೊಳ್ಕೊಂಡ್ವಿ. ನೀವು ಟೇಸ್ಟ್ ನೋಡ್ರಿ, ಉಪ್ಪು ಅದೆಲ್ಲ ಎಷ್ಟು ಬೇಕು ನೋಡ್ರಿ, ಇವಾಗಲೇ ಆ್ಯಡ್ ಮಾಡ್ಕೊಡ್ರಿ. ಆ್ಯಡ್ ಮಾಡ್ಕೊಂತಿದ್ದೀವಿ. ನೀಟಾಗಿ ಮಿಕ್ಸ್ ಮಾಡಿ. ಓಕೆ ಗಾಯ್ಸ್, ಪಲಾವ್ ರೆಡಿ ಆಗಿದೆ. ಹಾಗೆ ಪಲಾವ್ ಜೊತೆ ಈರುಳ್ಳಿ ಸೈಡ್ಸ್ಗೆ ಇರಲಿ ಅಂತ ಕಟ್ ಮಾಡ್ಕೊಂಡಿವಿ. ಟೇಸ್ಟ್ ಚೆನ್ನಾಗಿರುತ್ತೆ ಪಲಾವ್ ಜೊತೆ. ಹೆಂಗಿದೆ ಹೆಂಗಿದೆ ಅಂತ ನಾವು ಹೇಳ್ತೀವಿ. ನನಗನ್ಸಿದ ಮಟ್ಟಿಗೆ ಆಲ್ಮೋಸ್ಟ್ ಸಕ್ಕತ್ತಾಗಿರುತ್ತೆ. ನಿಮಗೂ ಮಾಡಂಗಿದ್ರೆ ಈ ಥರ ಮಾಡ್ಕೊಳ್ರಿ. ಆಮೇಲೆ ವಿಡಿಯೋದಲ್ಲಿ ಏನಾದ್ರು ಮಿಸ್ಟೇಕ್ ಇದ್ದರೆ ಕಮೆಂಟ್ ಮಾಡಿ ಹೇಳ್ರಿ. ಓಕೆ, ಅದನ್ನು ಮಾಡ್ಕೊಂಡು ಕಾಫಿ ಮಾಡ್ಕೊಂಡಿವಿ. ಓಕೆ, ಆಮೇಲೆ ಸೈಡ್ಸ್ಗೆ ಉಪ್ಪಿನಕಾಯಿ. ಪಲಾವ್ ಸವಿಯುವ ಟೈಮ್. ಓಕೆ, ಹಾಂ ಹಾಂ ಸ್ಪೂನ್ ಇಲ್ಲ ಗಾಯ್ಸ್ ಉಪ್ಪಿನಕಾಯಿ ಹಾಕೊಳ್ಳೋಕ್ಕೆ. ಓಕೆ ಗಾಯ್ಸ್, ಪಲಾವ್ ಮಾತ್ರ ನೆಕ್ಸ್ಟ್ ಲೆವೆಲ್ ಆಗಿದೆ. ಸೈಕ್. ಓಕೆ ಗಾಯ್ಸ್, ಪಲಾವ್ ಮಾತ್ರ ನೆಕ್ಸ್ಟ್ ಲೆವೆಲ್ ಆಗಿದೆ. ಟೇಸ್ಟ್ ಅಲ್ಟಿಮೇಟ್. ನಿಜ ಭಾಳ ಇಷ್ಟ ಆಯ್ತು ಪಲಾವ್ ನನಗೆ. ಹಾಗೆ ನೀವು ಈ ಥರ ಮಾಡ್ಕೊಳ್ಳಿ, ತಿನ್ಕೊಳ್ಳಿ. ಓಕೆ, ನಿಮ್ಮ ಹೆಲ್ತ್ನ ಚೆನ್ನಾಗಿ ಇಟ್ಕೊಳ್ಳಿ. Okay, bye bye, thank you. ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ thank you, bye. Pulao ಚೆನ್ನಾಗಿ ಐತೆ ಅನ್ನೋದು ಪ್ರೂಫ್ ಹೆಂಗೆ ಗೊತ್ತಾ ನೋಡ್ರಿ, ಖಾಲಿ ಖಾಲಿ
ಜಾಲಿ ಜಾಲಿ ಎಲ್ಲ ಜಾಲಿ ಜಾಲಿ
ಎಲ್ಲ ಜಾಲಿ ಜಾಲಿ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.